ಪ್ರಪಂಚದಲ್ಲಿ ಬಂದಿದ್ದ ನಂತರ ಝಿಕ್ರ ಮಾಡಕೊಂತಿರುವ ಜನರ ಸಮೀಪ ಬಂದು ತನ್ನ ರಹಮತಿನ ಏನೋ ಪರದೆಗಳನ್ನು ಹಾಕಿ ಇಡೀ ಝಿಕ್ರ ಆಗೋ ತನಕ ನಿಂದಿರ್ತಾರಂತೆ. ಪ್ರೀತಿಯ ಸಹೋದರರೇ, ಝಿಕ್ರ ಆಗಿದ್ದ ನಂತರ ಅಲ್ಲಾಹನ ಬಾರ್ಗನಲ್ಲಿ ಒಳ್ಳೆ ಹೋಗ್ತಾರಂತೆ. ಹೋಗಿದ್ದ ನಂತರ, ಯಾ ಅಲ್ಲಾಹ್, ನಾವು ಈ ರೀತಿ ನಿನ್ನ ಅನೇಕ ಭಕ್ತಾದಿಗಳಿಗೆ ನಾವು ಈ ರೀತಿ ನೋಡಿ ಬಂದಿದ್ದೀವಿ. ನನ್ನ ಭಕ್ತಾದಿಗಳು ಏನು ಮಾಡಕ್ ಕುಂತಿದ್ರು, ನನ್ನ ಸೇವಕರು ಪ್ರಪಂಚದಲ್ಲಿ ಏನು ಮಾಡಕ್ ಕುಂತಿದ್ರು? ಫರಿಷ್ಠೆಗಳು ಹೇಳ್ತಾರಂತೆ ಪ್ರೀತಿಯ ಸಹೋದರರೇ, ಯಾ ಅಲ್ಲಾಹ್, ನಿನ್ನ ಭಕ್ತಾದಿಗಳು, ನಿನ್ನ ಸೇವಕರು ಯಾ ಅಲ್ಲಾಹ್ ನಿನ್ನನ್ನು ನೆನಪು ಮಾಡಕ್ ಕುಂತಿದ್ರು, ನಿನ್ನ ಜಿಕ್ರನ್ನು ಮಾಡಕ್ ಕುಂತಿದ್ರು. ಪ್ರೀತಿಯ ಸಹೋದರರೇ, ಇದು ಮಾತುವನ್ನು ಕೇಳಿದ ನಂತರ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಫರಿಷ್ಠೆಗಳಿಗೆ ಕೇಳ್ತಾನಂತೆ, ಏನಂತ? ಹಲ್ ರಔನಿ, ಅವ್ರು ನನ್ನನ್ನು ನೋಡಿದಾರ? ಏನು ಅವರು ನನ್ನನ್ನು ನೋಡಿದಾರ? ನಾವು ಅಲ್ಲಾಹ್ ರಬ್ಬುಲ್ ಇಜ್ಜತ್ ನೋಡಿಲ್ಲ, ಆದ್ರೆ ಅಲ್ಲಾಹನ ಪ್ರೀತಿಯಲ್ಲಿ ಜಿಕ್ರ ಮಾಡಕ್ ಕುಂತಿದ್ದೀವಿ. ಯಾ ಅಲ್ಲಾಹ್, ಯಾ ಅಲ್ಲಾಹ್, ಅಲ್ಲಾಹು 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 ರಬ್ಬಿ, ಅಲ್ಲಾಹು ರಬ್ಬಿ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಫರಿಷ್ಠೆಗಳಿಗೆ ಕೇಳ್ತಾನಂತೆ ಪ್ರೀತಿಯ ಸಹೋದರರೇ, ಹಲ್ ರಔನಿ, ಏನು ಅವ್ರು ನನ್ನನ್ನು ನೋಡಿದಾರ? ಫರಿಷ್ಠೆಗಳು ಹೇಳ್ತಾರಂತೆ ಪ್ರೀತಿಯ ಸಹೋದರರೇ, ರಔನುಕ, ಯಾ ಅಲ್ಲಾಹ್, ಅವ್ರು ನಿನ್ನನ್ನು ನೋಡಿಲ್ಲ ಯಾ ಅಲ್ಲಾಹ್. ಪ್ರೀತಿಯ ಸಹೋದರರೇ, ಇದು ಫರಿಷ್ಠೆಗಳು ಹೇಳಿದ ನಂತರ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಫರಿಷ್ಠೆಗಳಿಗೆ ಕೇಳ್ತಾನಂತೆ ಮತ್ತು, ಕೈಫ ಲೌ ರಆನಿ, ಕೈಫ ಲೌ ರಔನಿ, ಅವರು ನನ್ನನ್ನು ನೋಡಿದರೆ ಅವರ ಪರಿಸ್ಥಿತಿ ಏನಾಗುತ್ತದೆ? ಆದ್ರೆ ನೋಡಿಲ್ಲ ಅವರು ನನಗೆ, ನೋಡಲಾರ್ದಂಗೆನೆ ಈ ರೀತಿ ಜಿಕ್ರ ಮಾಡಕ್ ಕುಂತಿದ್ದಾರ, ಈ ರೀತಿ ಪ್ರೀತಿನಿಂದ ನನ್ನನ್ನು ಕರೆಯಾಕ್ ಕುಂತಿದ್ದಾರೆ, ನನ್ನನ್ನು ನೆನಪು ಮಾಡಕ್ ಕುಂತಿದ್ದಾರ. ಅವರು ನನ್ನನ್ನು ನೋಡಿದರೆ ಅವರ ಪರಿಸ್ಥಿತಿ ಏನಾಗುತ್ತದೆ? ಅಲ್ಲಾಹ್ ರಬ್ಬ ಇಜ್ಜತ್ ಫರಿಷ್ಠೆಗಳಿಗೆ ಕೇಳಕ್ ಕುಂತಿದ್ದಾನೆ. ಫರಿಷ್ಠೆಗಳು ಏನ್ ಹೇಳ್ತಾರೆ? ಯಾ ಅಲ್ಲಾಹ್, ಅವ್ರು ನಿನ್ನನ್ನು ನೋಡಿಲ್ಲ, ಆದ್ರೆ ನಿನ್ನ ಪ್ರೀತಿಯಲ್ಲಿ ಎಷ್ಟು ಜಿಕ್ರ ಮಾಡಕ್ ಕುಂತಿದ್ದಾರ, ನಿನ್ನನ್ನು ನೆನಪು ಮಾಡಕ್ ಕುಂತಿದ್ದಾರ, ನಿನ್ಗೆ ನೆನಪು ಮಾಡಿ ಅಳಾಕ್ ಕುಂತಿದ್ದಾರ, ಯಾ ಅಲ್ಲಾಹ್ ನಿನ್ನ ಪ್ರೀತಿಯಲ್ಲಿ ಕುಡಿದಾರ, ಯಾ ಅಲ್ಲಾಹ್ ನಿನ್ನ ಪ್ರೀತಿಯಲ್ಲಿ ಕುಡಿ, ಬರೀ ನಿನ್ನನ್ನು ನೆನಪು ಮಾಡಕ್ ಕುಂತಿದ್ದಾರ, ಬರೀ ನಿನ್ನ ಅಲ್ಲಾಹು ಅಲ್ಲಾಹು ರಬ್ಬಿ ಅಲ್ಲಾಹು ರಬ್ಬಿ ಅಂತ ಹೇಳಕ್ ಕುಂತಿದ್ದಾರ ಯಾ ಅಲ್ಲಾಹ್ ಅವರು. ಯಾ ಅಲ್ಲಾಹ್ ನಿನ್ನನ್ನು ನೋಡಿದರೆ ಯಾ ಅಲ್ಲಾಹ್ ಇನ್ನೂ ಹುಚ್ಚರಾಗುತ್ತಾರೆ ಯಾ ಅಲ್ಲಾಹ್, ಇನ್ನೂ ಅತಿ ಜಾಸ್ತಿ ಪ್ರಾರ್ಥನೆಯನ್ನು ಮಾಡ್ತಾರೆ ಯಾ ಅಲ್ಲಾಹ್ ಅವರು, ಇನ್ನೂ ಅತಿ ಜಾಸ್ತಿ ನಮಾಜಿನ ಪಾಬಂದಿ ಆಗ್ತಾರೆ ಯಾ ಅಲ್ಲಾಹ್ ಅವರು, ಅತಿ ಜಾಸ್ತಿ ನಿನ್ನ ಪ್ರೀತಿಯಲ್ಲಿ ಅಳೋದು ಶುರು ಮಾಡ್ತಾರೆ.